ಎಲ್ರಿಗೂ ನಮಸ್ತೆ. ಒಂದು ತ್ರೀ ಬಿ ಎಚ್ ಕೆ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಒಂದು ಮನೆ ಸೇಲಿಗಿದೆ. ಡೀಟೇಲ್ಸ್ ಎಲ್ಲ ಒಂದು ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟ್ ಮನೆ ನೋಡ್ಕೊಂಡು ಬರುವ. ಎಂಟ್ರ್ ಆದ ಕೂಡಲೇ ನಿಮಗೆ ಈ ಥರ ಒಂದು ಮನೆಯ ಹಾಲನ್ನು ನೀವು ನೋಡ್ಬೋದು. ನಿಮ್ಮ ಮನಸ್ಸಲ್ಲಿ ಇರ್ತದೆ ನಾನೊಂದು ಮನೆ ಕಟ್ಟಬೇಕಂತ. ಸೊ ಅದೇ ಥರ ಒಂದು ಈ ಮನೆ ಇದೆ ಅಂತಲೇ ಹೇಳ್ಬೋದು. ಟಿ ವಿ ಕ್ಯಾಬಿನೆಟ್ ಎಲ್ಲ ಒಂದು ಆಲ್ರೆಡಿ ಪಾರ್ಟಿಷನ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ದೇವ್ರ ಕೋಣೆಯನ್ನು ಕೂಡ ನೀವು ಇದರಲ್ಲಿ ಸ್ಪೆಷಲಾಗಿ ನೋಡ್ಬೋದು. ಸೊ ಒಳಗಡೆ ಕೂತ್ಕೊಂಡು ಪೂಜೆ ಕೂಡ ಒಂದು ಮಾಡ್ಬೋದು. ಒಂದು ಸ್ಪೇಷಿಯಸ್ ಆಗಿರುತ್ತೆ. ಅದೇ ಥರ ಒಂದು ಡೈನಿಂಗ್ ಟೇಬಲನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ ವಾಶ್ ಬೇಸಿನ್ ಕೂಡ ವ್ಯವಸ್ಥೆ ಇದೆ. ಅದೇ ಥರ ಒಂದು ಇದು ಒಂದು ತ್ರೀ ಬಿ ಎಚ್ ಕೆ ಮನೆಯಾಗಿರೋದ್ರಿಂದ ಎರಡು ರೂಮನ್ನು ನೀವು ಒಂದು ಗ್ರೌಂಡ್ ಫ್ಲೋರಲ್ಲೇ ನೋಡ್ಬೋದು. ನೋಡಿ, ತುಂಬಾ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಮನೆ, ತುಂಬಾ ಸ್ಪೇಸಿಯಸ್ ಆಗಿದೆ. ಅದೇ ಥರ ಕಿಟಕಿಗಳು ಕೂಡ ಒಂದು ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಇರ್ತದೆ. ಇನ್ನು ನೀವು ಇದರಲ್ಲಿ ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಇದರಲ್ಲೇ ಒಂದು ವಾಶ್ರೂಮನ್ನು ಕೂಡ ನೀವು ನೋಡ್ಬೋದಾಗಿದೆ. ಈ ಮನೆ ಇರುವಂಥದ್ದು ಫೈವ್ ಪಾಯಿಂಟ್ ಫೈವ್ ಸೆಂಟ್ಸ್, ಅಂದರೆ ಟೋಟಲ್ ಜಾಗ ಇರುವಂಥದ್ದು ಫೈವ್ ಪಾಯಿಂಟ್ ಫೈವ್ ಸೆಂಟ್ಸ್. ಅದರಲ್ಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಈ ಒಂದು ಮನೆ ಕಟ್ಟಲಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಪಕ್ಕದಲ್ಲೇ ಒಂದು ಡ್ರೆಸ್ ಎಲ್ಲ ಒಂದು ಸೆಟ್ ಮಾಡಿ ಇಟ್ಕೊಳ್ಳೋಕೆ ಕೂಡ ಸ್ಪೇಸ್ ತುಂಬಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಕಡೆಗೆ ಬಂದರೆ ನೀವು ಸೆಕೆಂಡ್ ಬೆಡ್ರೂಮನ್ನು ಕೂಡ ನೋಡ್ಬೋದು. ನೋಡಿ, ಬೆಡ್ರೂಮ್ ಕೂಡ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಮೇಲ್ಗಡೆ ಲೈಟಿಂಗ್ ಎಲ್ಲ ನೋಡಿ ಸಖತ್ತಾಗಿದೆ ಆ್ಯಕ್ಚುಲಿ ಮನೆ. ನಿಮ್ಗೊಂದು ಮನಸ್ಸಲ್ಲಿ ಇರ್ತದಲ್ಲ, ನಾನೊಂದು ಈ ಥರ ಮನೆ ಕಟ್ಟಬೇಕಂತ, ಅದೇ ಥರ ಈ ಮನೆ ಇದೆ ಅಂತಲೇ ಹೇಳ್ಬೋದು. ಇನ್ನು ಕಿಚನ್ಗೆ ಎಂಟ್ರಿ ಆದರೆ ನೋಡಿ, ಕಿಚನ್ಗೆ ಆಲ್ರೆಡಿ ಎಲ್ಲ ಒಂದು ಕ್ಯಾಬಿನೆಟ್ಸ್ಗಳೆಲ್ಲ ಒಂದು ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಫ್ರಿಜ್ ಇಡಲಿಕ್ಕೂ ಜಾಗ ಕೂಡ ಒಂದು ಇದೆ. ತುಂಬಾ ಒಂದು ಸ್ಪೇಷಿಯಸ್ ಆಗಿದೆ. ಅದಲ್ಲದೆ ಹಿಂದ್ಗಡೆ ಬಾಗಿಲು ಕೂಡ ನೀವು ಈ ಒಂದು ಮನೆಯಲ್ಲಿ ನೋಡ್ಬೋದು. ಹಾಗೆ ಒಂದು ಸ್ಟೋರ್ ರೂಮನ್ನು ಕೂಡ ನೀವು ಇದನ್ನು ನೋಡ್ಬೋದು. ದೊಡ್ಡ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ತುಂಬಾ ಒಂದು ಯುಟಿಲೈಸ್ ಮಾಡಿ ಈ ಒಂದು ಮನೆ ಕಟ್ಟಲಾಗಿದೆ ಅಂತಲೇ ಹೇಳ್ಬೋದು. ನೋಡಿದ ಕೂಡಲೇ ನಿಮ್ಗೆ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಇನ್ನು ಹೊರಗಡೆ ಕೂಡ ನಿಮಗೆ ಬಾಗಿಲನ್ನು ನೋಡ್ಬೋದು. ಹೊರಗಡೆ ಬಂದರೆ ಈ ಥರ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲೂ ಕೂಡ ತುಂಬಾ ಒಂದು ಸ್ಪೇಸ್ ಇದೆ ನಿಮಗೆ. ಎದುರುಗಡೆ ಕೂಡ ನಿಮಗೆ ಇಲ್ಲೊಂದು ಬಾಳೆಗಿಡ ಎಲ್ಲ ನೋಡ್ಬೋದು. ಬೇಕಿದ್ರೆ ನೀವು ಸಣ್ಣದಾಗಿ ಗಾರ್ಡನ್ ಕೂಡ ಒಂದು ನೀವು ಮಾಡ್ಬೋದಾಗಿದೆ. ನೋಡಿ, ಈ ಥರ ನಿಮಗೆ ಒಂದು ಸ್ಪೇಷಿಯಸ್ ಆಗಿರುವ ಒಂದು ಕಿಚನ್ ಸಿಗ್ತದೆ ಅಂತಲೇ ಹೇಳ್ಬೋದು. ಕಿಟಕಿ ಎಲ್ಲ ದೊಡ್ಡದಾಗಿದೆ. ಇನ್ನು ಇದು ಬಂದುಬಿಟ್ಟು ಕಾಮನ್ ಬಾತ್ರೂಮನ್ನು ಕೂಡ ನೀವು ಈ ಒಂದು ಮನೆಯಲ್ಲಿ ನೋಡ್ಬೋದು. ಇದರಲ್ಲಿ ಒಟ್ಟು ಮೂರು ವಾಶ್ ರೂಮ್ ಇದೆ ಅಂತಲೇ ಹೇಳ್ಬೋದು. ಬನ್ನಿ, ಇನ್ನು ಮುಂದೆ ನೋಡೋದಾದರೆ ಮೇಲ್ಗಡೆ ಹೋಗುವ. ಮೇಲ್ಗಡೆ ನಿಮಗೆ ಒಂದು ಬೆಡ್ರೂಮ್ ಸಿಗ್ತದೆ. ಟೋಟಲ್ ತ್ರೀ ಬಿ ಎಚ್ ಆಗಿರೋದ್ರಿಂದ ಮೇಲ್ಗಡೆ ಕೂಡ ನಿಮಗೆ ಒಂದು ಬೆಡ್ರೂಮ್ ಸಿಗ್ತದೆ. ನೋಡಿ, ಕಿಟಕಿ ಎಲ್ಲ ಸೀನರಿ ಎಲ್ಲ ಒಳ್ಳೆ ನಿಮಗೆ ಇದರಲ್ಲಿ ಸಿಗ್ತದೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಮಾರ್ಬಲ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ಮೇಲ್ಗಡೆ ನಿಮಗೆ ಎಂಟ್ರ್ ಆದ ಕೂಡಲೇ ಸಣ್ಣದು ಒಂದು ಹಾಲ್ ಥರನೇ ಇದೆ. ಸೊ ಪಾರ್ಟಿ, ಮೀಟಿಂಗ್ ಅಥವಾ ಮಾಡಲಿಕ್ಕೆ ನಿಮಗೆ ಒಳ್ಳೆ ಸ್ಪೇಷಿಯಸ್ ಆಗಿರುವಂಥ ಜಾಗ ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ಇದೆ. ಇಷ್ಟು ನಿಮಗೆ ಇಲ್ಲಿ ಕೂತ್ಕೊಂಡು ಪಾರ್ಟಿ ಮಾಡ್ಬೋದಾಗಿದೆ. ನೋಡಿ, ಇನ್ನು ಮೂರನೇ ಬೆಡ್ರೂಮಿಗೆ ಹೋಗಬೇಕಾದ್ರೆ ಸೊ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ರೂಮ್ ಕೂಡ ನೀವು ಮೇಲ್ಗಡೆ ನೋಡ್ಬೋದು. ಗಾಳಿ ಬೆಳಕೆಲ್ಲ ಒಂದು ಸರಾಗವಾಗಿ ಬರ್ತದೆ ನೋಡಿ. ಕಿಟಕಿ ಎಲ್ಲ ಒಂದು ದೊಡ್ಡದಾಗಿ ಒಂದು ಇದೆ. ಮನೆ ಪ್ಲ್ಯಾನಿಂಗ್ ಎಲ್ಲ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ನೀವು ಒಂದು ವಾಶ್ರೂಮನ್ನು ಒಂದು ನೋಡ್ಬೋದಾಗಿದೆ. ನೋಡಿ, ಆಲ್ರೆಡಿ ಒಂದು ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಇನ್ನು ಹೊರಗಡೆ ಬಂದರೆ ಟೆರೆಸ್ ಅಂತ ಬಂದರೆ ಟೆರೆಸಲ್ಲೂ ಕೂಡ ನಿಮಗೆ ಜಾಗ ಸಿಗ್ತದೆ ನೋಡಿ. ಹೊರಗಡೆ ಸೀನರಿ ಕೂಡ ಅಷ್ಟೇ ಒಳ್ಳೆಯದಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಿಮಗೆ ಸ್ವಲ್ಪ ಸ್ಪೇಸ್ ಇದೆ. ಹೊರಗಡೆಯಿಂದ ನಿಮಗೆ ಒಳ್ಳೆ ವ್ಯೂ ಪಾಯಿಂಟ್ ಅಂತಲೇ ಹೇಳ್ಬೋದು. ರೋಡು ಕೂಡ ಹತ್ತಿರ ಇದೆ ನೋಡಿ. ಈ ಥರ ನಿಮಗೆ ಹೊರಗಡೆಯಿಂದ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲೂ ಕೂಡ ತುಂಬಾ ಜಾಗ ಇದೆ. ನೀವು ಬಟ್ಟೆ ಬೇಕಾದರೂ ಮೇಲ್ಗಡೆ ಕೂಡ ಒಣಗಿಸ್ಬೋದಾಗಿದೆ. ಅದಲ್ಲದೆ ಫ್ರಂಟಲ್ಲಿ ಕೂಡ ನಿಮಗೆ ಜಾಗ ಇದೆ ಅಂತಲೇ ಹೇಳ್ಬೋದು. ಈ ಮನೆಗೆ ಡೋರೆಲ್ಲ ಒಳ್ಳೆ ಒಂದು ಕ್ವಾಲಿಟಿಯಲ್ಲಿ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ನಿಮಗೆ ಸಿಗ್ತದೆ. ನೀವು ಹೊರಗಡೆ ಜಿಮ್ ಏರಿಯಾ ಕೂಡ ಒಂದು ಸೆಟಪ್ ಮಾಡಿ ಇಟ್ಕೊಳ್ಬೋದು ಬೇಕಿದ್ದರೆ. ಇದು ಬಂದುಬಿಟ್ಟು ನಿಮಗೆ ಸೆಕೆಂಡ್ ಬಾಲ್ಕನಿ ಅನ್ಬೋದು. ಅಂದರೆ ಆ ಕಡೆನೂ ಬಾಲ್ಕನಿ ಇದೆ, ಈ ಕಡೆನೂ ಬಾಲ್ಕನಿ ಇದೆ. ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಇನ್ನು ಡೀಟೇಲ್ಸಿಗೆ ಬರುವ, ಇದು ಇರುವಂಥದ್ದು ಸೂರತ್ಕಲ್ ಹತ್ರ. ಸೂರತ್ಕಲ್ಲಲ್ಲಿ ಮುಕ್ಕ ಸರ್ಕಲ್ ಇದೆಯಲ್ವ, ಅಲ್ಲಿಂದ ಒಂದು ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ನಿಮಗೆ ಈ ಮನೆ ಸಿಗ್ತದೆ ಅಂತಲೇ ಹೇಳ್ಬೋದು. ಹೈವೇಯಿಂದ ಒಂದು ಕಿಲೋಮೀಟ್ರ್ ನಿಮಗೆ ದೂರದಲ್ಲಿ ಈ ಮನೆ ಸಿಗ್ತದೆ. ಸೊ ಆ ಕಡೆ ಮಂಗಳೂರಿಗೂ ಹತ್ರ, ಈ ಕಡೆ ನಿಮಗೆ ನಾರ್ತ್ ಕಡೆ ಹೋಗ್ಲಿಕ್ಕೂ ಈ ಮನೆ ಹತ್ರ ಅಂತಲೇ ಹೇಳ್ಬೋದು. ಇದು ಇರುವಂಥದ್ದು ಫೈವ್ ಪಾಯಿಂಟ್ ಫೈವ್ ಸೆಂಟ್ಸ್ ಜಾಗದಲ್ಲಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ಈ ಮನೆಯನ್ನು ಒಂದು ಕಟ್ಟಲಾಗಿದೆ ಅಂತಲೇ ಹೇಳ್ಬೋದು. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅಷ್ಟೇ, ನೀವು ಮಿನಿಮಮ್ ಒಂದು ಎರಡರಿಂದ ಮೂರು ಕಾರಾದರೂ ಇಡ್ಬೋದು. ಈ ಮನೆಗೆ ಬಂದುಬಿಟ್ಟು ಪ್ರೈಸ್ ಬಂದುಬಿಟ್ಟು ಅರವತ್ತಾರು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ಸೊ ಬೇಕಿದ್ದರೆ ಒಮ್ಮೆ ಮಾತಾಡಿ, ಚರ್ಚೆ ಮಾಡಿ, ಸರಿಯಾಗಿ ಒಂದು ಪರಿಶೀಲಿಸಿ ಮಾತುಕತೆ ಮಾಡಿ ನೋಡಿ ಅಂತ ಹೇಳ್ತಿದ್ದೀನಿ. ಸೊ ಮನೆ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಒಂದು ಅಂದ್ಕೊಂಡಿರ್ತೀರಲ್ಲ ಈ ಥರ ಒಂದು ಮನೆ ಕಟ್ಟಬೇಕಂತ, ಸೊ ಅದೇ ಥರ ಈ ಮನೆ ಇದೆ ಅಂತಲೇ ಹೇಳ್ಬೋದು ನಂಗನ್ಸಿರೋ ಪ್ರಕಾರ. ನೀವು ಕೂಡ ಬಂದು ವಿಸಿಟ್ ಮಾಡಿ. ನಾನು ಓನರ್ ನಂಬರನ್ನು ಒಂದು ಹಾಕಿರ್ತೀನಿ. ಸೊ ಇಂಟ್ರೆಸ್ಟ್ ಯಾರಿದ್ದಾರೆ ನೋಡಿ, ಅವ್ರು ಮಾತ್ರ ಒಂದು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ, ಸೊ ಇಷ್ಟು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.